ನಮಸ್ಕಾರ ಎಲ್ಲರಿಗೂ, ಈ ದಿನದ ನಮ್ಮ ಚರ್ಚೆಗೆ ಸ್ವಾಗತ. ಒಂದೇ ಒಂದು ಸಣ್ಣ ನಿರ್ಲಕ್ಷ್ಯ ಅದೆಷ್ಟೋ ಸಲ ದೊಡ್ಡ ಅವಾಂತರಕ್ಕೆ ಕಾರಣ ಆಗ್ಬಿಡತ್ತೆ ಅಲ್ವಾ? ಇವತ್ ನಾವು ಮಾತಾಡೋಕ್ ಹೊರಟಿರೋದು ಇದೇ ಒಂದು ತಮಾಷೆಯ, ಆದ್ರೆ ಸ್ವಲ್ಪ ನೋವು ಕೊಡುವ ಸತ್ಯದ ಬಗ್ಗೆ.
ಸರಿ, ಹಾಗಾದ್ರೆ ಇದನ್ನ ಈ ಒಂದು ಪ್ರಶ್ನೆಯಿಂದ ಶುರು ಮಾಡೋಣ. ನಾವೆಲ್ಲರೂ ಬೆಳಗ್ಗೆ ಅಲಾರಂ ಹೊಡೆದ ತಕ್ಷಣ ಏನ್ ಮಾಡ್ತೀವಿ? ಸ್ನೂಸ್ ಬಟನ್ ಒತ್ತಿ ಅಬ್ಬಾ ಇನ್ನೊಂದೇ ಐದು ನಿಮಿಷ ಅಂತ ಅನ್ಕೋತೀವಿ. ನೋಡೋಕೆ ಇದು ತುಂಬಾನೇ ಸಣ್ಣ ವಿಷಯ ಅಂತ ಅನ್ಸ್ಬೋದು, ಆದ್ರೆ ಆ ಐದು ನಿಮಿಷದ ನಿಜವಾದ ಬೆಲೆ ಎಷ್ಟು ಗೊತ್ತಾ? ನೋಡಿ, ಆ ಐದೇ ಐದು ನಿಮಿಷ ಇದೆಯಲ್ಲ, ಅದು ಒಂದು ಡಾಮಿನೋ ಎಫೆಕ್ಟ್ ಥರ ಶುರುವಾಗತ್ತೆ. ಮೊದ್ಲು ಆಫೀಸ್ ಕ್ಯಾಬ್ ಮಿಸ್ ಆಗತ್ತೆ, ಆಮೇಲೆ ಆಫೀಸ್ಗೆ ಲೇಟಾಗಿ ತಲುಪ್ತೀರಾ. ಕೊನೆಗೇನಾಗತ್ತೆ? ಬಾಸ್ ನಿಮ್ಮನ್ನ ಯಾವುದೋ ಸಿನಿಮಾದ ವಿಲನ್ ನೋಡ್ದಾಗೆ ನೋಡ್ತಾರೆ. ಯೋಚ್ನೆ ಮಾಡಿ, ಇದೆಲ್ಲ ಶುರುವಾಗಿದ್ದು ಆ ಒಂದೇ ಒಂದು ಪುಟ್ಟ ನಿರ್ಧಾರದಿಂದ.
ಅಂದ ಹಾಗೆ ಈ ಥರ ಸಣ್ಣ ಸಣ್ಣ ನಿರ್ಲಕ್ಷ್ಯಗಳು ದೊಡ್ಡ ಸಮಸ್ಯೆಗಳಾಗಿ ಬದಲಾಗೋದು ನಮ್ಮ ಜೀವನದಲ್ಲಿ ತುಂಬಾನೇ ಕಾಮನ್ ಅಲ್ವಾ? ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮೂರು ಕ್ಲಾಸಿಕ್ ಉದಾಹರಣೆಗಳನ್ನ ನೋಡೋಣ.
ಮೊದಲನೇದು ಹಲ್ಲು ನೋವು. ಮೊದ್ಲು ಸಣ್ಣದಾಗ್ ನೋವು ಶುರುವಾಗುತ್ತೆ. ನಾವೇನನ್ಕೋತೀವಿ, ಆಹ್ ಏನಾಗಲ್ಲ ಬಿಡು ಅಂತ ಅದನ್ನ ನೆಗ್ಲೆಕ್ಟ್ ಮಾಡ್ತೀವಿ. ಆದ್ರೆ ಕೆಲವು ದಿನಗಳ ನಂತರ ಅದೇ ನೋವು ನಮ್ಮನ್ನ ಎಳ್ಕೊಂಡು ಹೋಗಿ ನೇರವಾಗಿ ಡೆಂಟಿಸ್ಟ್ ಚೇರ್ ಮೇಲ್ ಕೂರಿಸ್ಬಿಡುತ್ತೆ. ಕಣ್ಣಿಗೆ ಆ ಕಪ್ಪು ಕನ್ನಡಕ ಹಾಕಿ ಬಾಯಿ ತೆರೆದಾಗ ಅಯ್ಯೋ, ಆವಾಗನ್ಸುತ್ತೆ ಪಶ್ಚಾತ್ತಾಪ ಅಂದ್ರೆ ಏನು ಅಂತ. ಇಲ್ಲ ಅಂದ್ರೆ ಈ ಸೀನ್ ನೆನ್ಪ್ ಮಾಡ್ಕೊಳ್ಳಿ. ಬೈಕ್ ಚೈನ್ ಏನು ಸೌಂಡ್ ಮಾಡ್ತಾ ಇರುತ್ತೆ. ಆಯ್ತು ಬಿಡು, ನಾಳೆ ಸರ್ವಿಸ್ ಮಾಡಿಸೋಣ ಅಂತ ದಿನಾ ದೂಡ್ತಾನೆ ಇರ್ತೀವಿ. ಕೊನೆಗೊಂದಿನ ಏನಾಗತ್ತೆ? ಅದೇ ಬೈಕ್ ನಡು ರಸ್ತೆಲಿ ಕೈ ಕೊಡುತ್ತೆ. ಆಮೇಲೆ ಶುರುವಾಗತ್ತೆ ನೋಡಿ, ಎರಡು ಕಿಲೋಮೀಟರ್ ಬೈಕ್ ತಳ್ಳೋ ಕಸರತ್ತು. ಇದನ್ನೇ ಹೇಳೋದು ಯಾರು ಕೇಳ್ದೆ ಸಿಕ್ಕ ಒಂದು ಅನ್ಎಕ್ಸ್ಪೆಕ್ಟೆಡ್ ವರ್ಕೌಟ್ ಅಂತ.
ಇನ್ನು ನಮ್ಮಮ್ಮನ ಸಲಹೆಗಳನ್ನ ನೆಗ್ಲೆಕ್ಟ್ ಮಾಡೋದು, ಅದರ ಬಗ್ಗೆನೂ ಇದೇ ಕಥೆ. ಅವ್ರು ಹೇಳ್ತಾರೆ, ಏ ಫ್ಯಾನ್ ಮುಂದೆ ಕೂತು ತಲೆ ಒಣಗಿಸ್ಕೋಬೇಡ, ಶೀತ ಆಗುತ್ತೆ ಅಂತ. ನಾವ್ ಅದಕ್ಕೆ ನಗ್ತೀವಿ. ಆದ್ರೆ ಮರುದಿನಾನೇ ಒಡೆದು ಹೋದ ತುತ್ತೂರಿ ತರ ಅಚ್ಚೂ ಅಂತ ಸೀನೋಕೆ ಶುರು ಮಾಡ್ತೀವಿ.
ಸರಿ, ಈ ಎಲ್ಲಾ ತಮಾಷೆ ಕಥೆಗಳ ಹಿಂದೆ ಒಂದು ತುಂಬಾನೇ ಸೀರಿಯಸ್ ಆದ ಸತ್ಯ ಇದೆ. ಈ ಸ್ಲೈಡ್ನಲ್ಲಿರೋ ಮಾತು ಅದನ್ನ ಎಷ್ಟು ಅದ್ಭುತವಾಗಿ ಹೇಳುತ್ತೆ ನೋಡಿ. ಜೀವನ ನಮ್ಗೆ ಯಾವಾಗ್ಲೂ ಚಿಕ್ಕ ಚಿಕ್ಕ ವಾರ್ನಿಂಗ್ಸ್ ಕೊಡ್ತಾನೇ ಇರುತ್ತೆ. ಆದ್ರೆ ನಾವದನ್ನ ಹೇಗ್ ಟ್ರೀಟ್ ಮಾಡ್ತೀವಿ? ಯಾವುದೋ ವಾಟ್ಸ್ಆಪ್ ಸ್ಟೇಟಸ್ ನೋಡ್ದ ಹಾಗೆ ಜಸ್ಟ್ ನೋಡ್ತೀವಿ, ಆಮೇಲೆ ಮರ್ತ್ ಬಿಡ್ತೀವಿ.
ಹಾಗಾದ್ರೆ ಇದಕ್ಕೆಲ್ಲ ಪರಿಹಾರ ಏನು? ಉತ್ತರ ಒಂದೇ, ತಡೆಗಟ್ಟುವಿಕೆ, ಅಂದ್ರೆ ಪ್ರಿವೆನ್ಷನ್. ಸಿಂಪಲ್ ಆಗಿ ಹೇಳೋದಾದ್ರೆ, ಸಮಸ್ಯೆ ಬೆಳೆದು ದೊಡ್ಡದಾಗೋಕ್ಕೂ ಮೊದಲೇ ಅದನ್ನ ಚಿಕ್ಕದಾಗಿರುವಾಗೆ ಸರಿ ಮಾಡೋದು. ಈ ಒಂದು ಸಣ್ಣ ಹೆಜ್ಜೆ ಇದೆಯಲ್ಲ, ಇದು ನಮ್ಮ ಟೈಮ್, ದುಡ್ಡು, ಟೆನ್ಷನ್ ಅಷ್ಟೇ ಅಲ್ಲ, ಕೆಲವೊಮ್ಮೆ ನಮ್ಮ ಮರ್ಯಾದೆಯನ್ನೂ ಉಳಿಸುತ್ತೆ.
ಈಗ ನೋಡಿ, ಈ ಸ್ಲೈಡ್ನಲ್ಲಿರೋ ಈ ಟೇಬಲ್ ಇದೆಯಲ್ಲ, ಇದು ತುಂಬಾನೇ ಇಂಟ್ರೆಸ್ಟಿಂಗ್. ಇದು ತಡೆಗಟ್ಟುವಿಕೆಗೂ ಸಮಸ್ಯೆ ಬಂದ ಮೇಲೆ ಅದನ್ನ ಸರಿ ಮಾಡೋಕ್ಕೂ ಇರೋ ವ್ಯತ್ಯಾಸವನ್ನ ಪಕ್ಕಾ ತೋರಿಸ್ತೆ. ನೋಡಿ, ಸಮಯದ ವಿಷಯದಲ್ಲಿ ತಡೆಗಟ್ಟೋಕೆ ಬೇಕಾಗೋದು ಕೆಲವು ನಿಮಿಷಗಳು, ಆದ್ರೆ ಅದನ್ನೇ ಸರಿ ಮಾಡೋಕೆ ಗಂಟೆಗಟ್ಲೆ, ಕೆಲವೊಮ್ಮೆ ದಿನಗಟ್ಲೆ ಬೇಕಾಗುತ್ತೆ. ದುಡ್ಡಿನ ವಿಚಾರದಲ್ಲೂ ಅಷ್ಟೇ, ಕಮ್ಮಿ ಖರ್ಚಲ್ಲಿ ಆಗೋದು ಆಮೇಲೆ ದುಬಾರಿ ಆಗ್ಬಿಡುತ್ತೆ. ಇನ್ನು ಸ್ಟ್ರೆಸ್ ಬಗ್ಗೆ ತೋ ಕೇಳೋದೇ ಬೇಡ, ಲೋ ಸ್ಟ್ರೆಸ್ ಇದ್ದಿದ್ದು ಹೈ ಸ್ಟ್ರೆಸ್ ಆಗಿ ಬದಲಾಗುತ್ತೆ.
ಸೊ ಇದರಿಂದ ನಮಗೇನ್ ಗೊತ್ತಾಗುತ್ತೆ? ತಡೆಗಟ್ಟುವಿಕೆ ಅಂದ್ರೆ ಅದು ಭಯದಿಂದ ಮಾಡೋ ಕೆಲ್ಸ ಅಲ್ಲ, ಅದು ಬುದ್ಧಿವಂತಿಕೆಯಿಂದ ಮಾಡೋ ಕೆಲ್ಸ. ಸಮಸ್ಯೆ ಬಂದ್ಮೇಲೆ ರಿಯಾಕ್ಟ್ ಮಾಡೋದಲ್ಲ, ಬರೋಕು ಮೊದಲೇ ಪ್ರೋಆಕ್ಟಿವ್ ಆಗಿರೋದು. ಇದು ದುಬಾರಿ ಖರ್ಚಲ್ಲ, ಬದಲಾಗಿ ಉಳಿತಾಯ. ಇದು ಒತ್ತಡ ಅಲ್ಲವೇ ಅಲ್ಲ, ಬದಲಾಗಿ ಶಾಂತಿ. ಮತ್ತು ಈ ಒಂದು ಸಿಂಪಲ್ ಪ್ರಿನ್ಸಿಪಲ್ ಇದೆಯಲ್ಲ, ಇದು ನಮ್ಮ ಜೀವನದ ಪ್ರತಿಯೊಂದು ಭಾಗಕ್ಕೂ ಅಪ್ಲೈ ಆಗುತ್ತೆ. ನಮ್ಮ ಆರೋಗ್ಯ ಇರ್ಬೋದು, ಸಂಬಂಧಗಳು, ಹಣಕಾಸಿನ ವಿಚಾರ, ಕೆರಿಯರ್, ಅಷ್ಟೇ ಯಾಕೆ ನಮ್ಮ ಫೋನ್ ಬ್ಯಾಟರಿ ಫೈವ್ ಪರ್ಸೆಂಟ್ ಬರೋಕ್ಕೂ ಮೊದಲೇ ಚಾರ್ಜ್ ಹಾಕೋದು ಕೂಡ ಇದೇ ತತ್ವದ ಮೇಲೇನೆ ನಿಂತಿರೋದು.
ಹಾಗಾಗಿ ನಾವು ನೆನಪಿಟ್ಕೊಳ್ಬೇಕಾದ ಗೋಲ್ಡನ್ ರೂಲ್ ಒಂದೇ ಒಂದು: ಸಮಸ್ಯೆ ಯಾವಾಗ ಚಿಕ್ಕದಾಗಿರುತ್ತೋ ಆವಾಗ್ಲೇ ಅದಕ್ಕೆ ಪರಿಹಾರ ಹುಡುಕ್ಬೇಕು. ಅದು ಬೆಳೆದು ದೊಡ್ಡದಾಗೋವರೆಗೂ ಕಾಯೋದು ಬುದ್ಧಿವಂತಿಕೆ ಅಲ್ಲ.
ಕೊನೆಯದಾಗಿ ಇವತ್ತಿನ ಈ ಇಡೀ ಚರ್ಚೆಯ ಸಾರಾಂಶವನ್ನ ಒಂದೇ ಲೈನಲ್ಲಿ ಹೇಳಬೇಕು ಅಂದ್ರೆ, ಮನೆಯಲ್ಲಿ ಪೈಪ್ ಲೀಕ್ ಆಗ್ತಾ ಇದ್ರೆ ಅದು ಒಂದೊಂದು ಹನಿ ಬೀಳುವಾಗಲೇ ಸರಿಪಡಿಸಬೇಕು, ಇಡೀ ಬಾತ್ರೂಮ್ ನಯಾಗರ ಫಾಲ್ಸ್ ಆದ್ಮೇಲೆ ಅಲ್ಲ. ಸರಿ, ಈ ಚರ್ಚೆಯನ್ನ ಮುಗ್ಸೋಕು ಮುಂಚೆ ಎಲ್ಲರೂ ಯೋಚನಿಸ್ಬೇಕಾದ ಒಂದು ಪ್ರಶ್ನೆ: ನಮ್ಮೆಲ್ಲರ ಜೀವನದಲ್ಲಿ ಇವತ್ತು ಸರಿಪಡಿಸಬಹುದಾದ ಆ ಒಂದು ಸಣ್ಣ ಹನಿ ಯಾವುದು? ಒಂದು ಕ್ಷಣ ಯೋಚನೆ ಮಾಡಿ ನೋಡಿ.